ಸತ್ರಯಾಗದಲ್ಲಿ ಶಂಕರನ್ನು ಧಿಕ್ಕರಿಸಿ ಮಾತನಾಡಿದ ದಕ್ಷಬ್ರಹ್ಮನು ತನ್ನ ಗುರುವಿನೊಡನೆ ಪರಮೇಶ್ವರನು ಕೊಲ್ಲಲು ಯಾಗಶಾಲೆಯನ್ನು ರಚಿಸಿರುವನು. ಆದರೆ ಸಕಲ ದೇವತೆಗಳನ್ನು ಒಟ್ಟುಗೂಡಿಸಬೇಕೆಂಬ ಕುತಂತ್ರಗಳನ್ನು ಹೂಡಿ ವಿಷ್ಣುವೇ ಮೊದಲಾದ ಅಮರ ದೇವತೆಗಳನ್ನು ಮತ್ತು ಶಿವಭಕ್ತ ಶಿಖಾಮಣಿಯಾದ ದಧೀಚಿ ದೇವನು ಒಟ್ಟುಗೂಡಿಸಲು ಈಗಾಗಲೇ ಸಹಮಿತ್ರನಾದ ಜಾಲಬ್ರಹ್ಮನನ್ನು ಕಳುಹಿಸಿರುವನು. ಮಹಾದೇವ ಮಹಾದೇವ, ಇರಲಿ ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ದಕ್ಷ ಯಜ್ಞದ ಕುರಿತು ಆಲೋಚಿಸುವೆನು. ಮಹಾದೇವ ಮಹಾದೇವ. ಜಯಗಾನ ಲೋಲ ಘನಲೀಲ ನಿಲಯ ಸಾಂಬಲೋಕೇಶ, ನಿಲಯ ಸಾಂಬಲೋಕೇಶ. ಜಯಗಾನ ಲೋಲ ಘನಲೀಲ ನಿಲಯ ಸಾಂಬಲೋಕೇಶ, ನಿಲಯ ಸಾಂಬಲೋಕೇಶ. ಮಾನ್ವಿತ ನಾಟ್ಯೋತ್ಸವ ದೇವ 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 ದಿವ್ಯಪಾಲ. ಮಾನ್ವಿತ ನಾಟ್ಯೋತ್ಸವ ದೇವ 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 ದಿವ್ಯಪಾಲ. ಪಾಲನ ಶಶಿನಯನ ಜಯ ಪಾಲನ ಶಶಿನಯನ. ಪಾಲನ ಶಶಿನಯನ ಜಯ ಪಾಲನ ಶಶಿನಯನ. ಕರುಣಾಭರಣ ಗಿರಿಜಾರಮಣ, ಕರುಣಾಭರಣ ಗಿರಿಜಾರಮಣ. ಆಗಮಾತೀತ ಚರಿತ ಅನಗನಯನ ಭರಿತ. ಆಗಮಾತೀತ ಚರಿತ ಅನಗನಯನ ಭರಿತ. ನಾಗಭೂಷಣ ಯೋಗ ಭಾಸುರ ರಾಗರಹಿತ ಶುಭಚರಿತ. ನಾಗಭೂಷಣ ಯೋಗ ಭಾಸುರ ರಾಗರಹಿತ ಶುಭಚರಿತ. ಯೋಗಿ ಜನ ನಮಿತ ಪರಶಿವ, ಯೋಗಿ ಜನ ನಮಿತ ಪರಶಿವ, ಯೋಗಿ ಜನ ನಮಿತ ಪರಶಿವ. ಮಹಾದೇವ ಮಹಾ.